ರೇಖಿ ಮೂಲಕ ಎಮೋಷನ್ಸನ್ನು Healing ಮಾಡ್ಕೋಬಹುದಾ, ಇದು ಆಗುತ್ತಾ ಅಂತ ಕೇಳ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ?
ಆ ಎಕ್ಸ್ಪೆಕ್ಟೇಷನನ್ನು ಬಿಟ್ಟು ನಿಮ್ಮ ಮೇಲೆ ನೀವು ಯಾವ ಥರ ಎನರ್ಜಿನ ಸ್ಪೆಂಡ್ ಮಾಡ್ಬೋದು, ನಿಮ್ಮ ಗೋಲ್ಸ್ ಕಡೆ ಹೇಗೆ ನಿಮ್ಮ ಎನರ್ಜಿನ ಸ್ಪೆಂಡ್ ಮಾಡ್ಬೋದು, ಅದನ್ನು ನಾವು ಹೇಳ್ಕೊಡ್ತೀವಿ.
ಕರೆಕ್ಟ್. ಹಾಂ, ಓಕೆ,
ಅದು ಅವ್ರ ಲೈಫಲ್ಲಿ ಹೆಲ್ಪ್ ಆಗುತ್ತೆ.
ಎಸ್,
ಸೊ ಡೆಫಿನೆಟ್ಲಿ ಎಮೋಷನ್ಸು Healing ಅಂತ ಬಂದಾಗ Reiki is the best way. ಯಾವಾಗಲೂ ಒಂದ್ಸಲ ಸಣ್ಣ ಪುಟ್ಟದು ಲೈಫಲ್ಲಿ ನಡೀತಾ ಇರುತ್ತೆ ಸರ್, ಬಟ್ ಅದನ್ನೇ ಹಿಡ್ಕೊಂಡು ಮುಂದಕ್ಕೆ ಹೋಗೋದಲ್ಲ, ನಾವು ಎಷ್ಟು ಬೇಗ ಅದನ್ನು ಬಿಟ್ಟು ಮುಂದಕ್ಕೆ ಹೋಗ್ತೀವಿ ಅನ್ನೋದು ಲೈಫ್.
ಹೌದು,
ಯಾವುದಾದ್ರೂ ಒಂದು ಜ್ಯುವೆಲ್ರಿ ಶಾಪು ಒಂದು ರೌಂಡ್ ಹಾಕ್ಕೊಂಡು ಜಸ್ಟ್ ಒಂದು ಬೆಳ್ಳಿ ಕಾಯಿನನ್ನು ತಗೊಬನ್ನಿ, ಅಲ್ಲಿ ತುಂಬ ಹೈಯೆಸ್ಟ್ ಎನರ್ಜಿ ಇರುತ್ತೆ ಜ್ಯುವೆಲ್ರಿ ಶಾಪಲ್ಲಿ.
ಓಕೆ ಓಕೆ ಓಕೆ
ನಿಮ್ಗೆ ಏನು ಮಾಡೋಕ್ಕೂ ಮನಸ್ಸಿಲ್ಲ, ಯಾಕೋ ತುಂಬ ಸ್ಟಬನ್ ಆಗೋಗಿದ್ದೀನಿ, ಮೈಂಡ್ ರಿಫ್ರೆಶ್ ಆಗ್ತಿಲ್ಲ ಅಂದಾಗ ಆ ಥರದ ಜಾಗಕ್ಕೆ ಹೋಗಿ, ಯಾವುದಾದ್ರೂ ಜ್ಯುವೆಲ್ರಿ ಶಾಪ್ಗೆ ಹೋಗಿ ಒಂದು ಬೆಳ್ಳಿ ನಾಣ್ಯನ ತಗೊಂಡು ಮನೆಗೆ ಬನ್ನಿ.
ಹ್ಞೂ ಓಕೆ
ನೀವೊಂದು ಆ ಎನರ್ಜಿನ ಕ್ಯಾರಿ ಮಾಡ್ತೀರ. ನಾವು ಯಾವಾಗ ಥಾಟ್ಸು ಮತ್ತು ನಮ್ಮ ಎಮೋಷನ್ಸನ್ನು ಎಕ್ಸ್ಪ್ರೆಸ್ ಮಾಡಲ್ವೋ ಅದು ಸಪ್ರೆಸ್ ಆಗಿ ಬ್ಲಾಕೇಜಸ್ ಆಗುತ್ತೆ.
ಓಕೆ
ಎಮೋಷನ್ಸ್ ಎನರ್ಜಿನ ಕ್ಯಾರಿ ಮಾಡುತ್ತೆ, ನಮ್ಮ ಸೋಲು ಅದಕ್ಕೆ ಪ್ರತಿಕ್ರಿಯಿಸ್ತಾ ಇರುತ್ತೆ.
ಓಕೆ
ಸೊ ನಾವು ಒಂದ್ಸಲ ಅದನ್ನ ಹಿಂಗೆ ಬಿಟ್ವಿ ಅಂದರೆ ಈ ಎಲ್ಲ ರಿಲೀಸ್ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಡ್ದಿಟ್ಕೊಂಡಿರೋದು ನಾವೇನೆ, ಬಟ್ ಬ್ಲೇಮ್ ಮಾಡೋದು ಸೊಸೈಟಿನ, ಬ್ಲೇಮ್ ಮಾಡೋದು ಲೈಫನ್ನು, ಬ್ಲೇಮ್ ಮಾಡೋದು ಕರ್ಮನ, ಬ್ಲೇಮ್ ಮಾಡೋದು ನಮ್ಮ ಜೀವನದಲ್ಲಿ ಬರ್ತಾ ಇರೋಂಥ ಹೋಗ್ತಾ ಇರೋಂಥ ಜನಗಳನ್ನು.
ಎಸ್ ಹ್ಞೂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ರೇಖಿಯ ಬಗ್ಗೆ, ಮ್ಯಾನಿಫೆಸ್ಟೇಷನ್ ಬಗ್ಗೆ ನಿನ್ನೆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ವಿ. ಸೊ ನನ್ನ ಜೊತೆಗೆ ರಮ್ಯಾ ರೇಖಿ ಹಬ್ನ ಸಂಸ್ಥಾಪಕರಾಗಿರುವಂಥ ರಮ್ಯಾ ಸುರೇಶ್ ಅವರು ಜಾಯ್ನ್ ಆಗಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳಿಂದ ಎನರ್ಜಿ ಥೆರಪಿಸ್ಟ್ ಆಗಿ, ಹಿಪ್ನೋಥೆರಪಿಸ್ಟ್ ಆಗಿ, ಕೆ ಪಿ ಎ ಇರ್ಬೋದು ಅಥವಾ ಪಿ ಟಿ ಎಸ್ ಇರ್ಬೋದು, ಇಲ್ಲೆಲ್ಲ ಟ್ರೈನರ್ ಆಗಿಯೂ ಕೂಡ ಒಂದಿಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಅವಾರ್ಡ್ಸ್ಗಳನ್ನು ಸರ್ವಿಸ್ ಫೀಲ್ಡ್ನಲ್ಲಿ ಇವರು ಪಡ್ಕೊಂಡಿದ್ದಾರೆ. ಇನ್ನು ಒಂದು ಏಳು ಸಾವಿರಕ್ಕಿಂತ ಅಧಿಕ ಮಂದಿಗೆ ರೇಖಿ ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಕೆಲಸ ಇನ್ನೇನಾದರೂ ಬೇಕಾ? ಸುಮಾರು ಜನ ನನಗೆ ಪ್ರಶ್ನೆ ಮಾಡುವಾಗ ಹೇಳ್ತಾರೆ, ರೇಖಿಯಿಂದ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಾರಲ್ಲ ಸರ್, ಅದಾಗುತ್ತಾ ಅಂತ. ಸೊ ನಾನು ಮೇಡಮ್ ಅವ್ರನ್ನ ಪ್ರತಿ ಸಲ ನನ್ನ ಸಂದರ್ಶನ ಕೂತ್ಕೊಂಡಾಗಲೂ ಈ ಪ್ರಶ್ನೆಗಳನ್ನೆಲ್ಲ ಕೇಳ್ತೀನಿ. ಆದರೆ ಇವತ್ತು ಅದನ್ನೆಲ್ಲ ಬಿಟ್ಟು ಒಂದು ಹೊಸ ಸಬ್ಜೆಕ್ಟನ್ನು ತಗೊಬಂದಿದ್ದೀನಿ, ಅದು ರೇಖಿ ಮತ್ತು ಇಮೋಷನ್ಸ್ ಅಂತ. ಸೊ ನಮ್ಮೆಲ್ಲರಿಗೂ ಕೂಡ ಎಮೋಷನ್ಸ್ ಇರುತ್ತೆ, ಆದರೆ ಇಲ್ಲಿ ಅನ್ಹೀಲ್ಡ್ ಎಮೋಷನ್ಸ್ಗಳು ಸುಮಾರು ಜನರಿಗೆ ಕ್ಯಾರಿ ಆಗ್ತಾ ಇರುತ್ತೆ. ಇದು ನಮ್ಮ ಲೈಫ್ಗೆ ಅಫೆಕ್ಟ್ ಆಗುತ್ತಾ ಅಂತ ಇವತ್ತಿನ ಒಂದು ಕಾರ್ಯಕ್ರಮದ ವಿಶೇಷ ಪ್ರಶ್ನೆಯಾಗಿ ಇಟ್ಕೊಂಡು ಬಂದಿದ್ದೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ರಮ್ಯಾ ಸುರೇಶ್ ಅವರು ಜಾಯ್ನ್ ಆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಈಗಾಗಲೇ ಹೇಳಿದೆ, ಸಿಕ್ಕಾಪಟ್ಟೆ ಜನರಿಗೆ ಅನ್ಹೀಲ್ಡ್ ಇಮೋಷನ್ಸ್ಗಳಿದೆ.
ನಮಸ್ಕಾರ ಸರ್.
ಸೊ ನಾವು ಬೇರೆ ಬೇರೆ ವಿಚಾರಗಳನ್ನು ಓದುವಾಗ ಅಥವಾ ಈ ರೇಖೆಯ ಬಗ್ಗೆ ತಿಳ್ಕೊಳ್ಳುವಾಗ ಇದು ಕೂಡ ನಮ್ಮ ಲೈಫ್ಗೆ ಅಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ. ಹಂಗಾಗಿ ಅದ್ರ ಬಗ್ಗೆ ನಿಮ್ಮಿಂದ ಒಂದು ಮಾಹಿತಿ ಬೇಕು. ಈಗ ಅನ್ಹೀಲ್ಡ್ ಇಮೋಷನ್ಸ್ಗಳು ಅಥವಾ ಫೀಲಿಂಗ್ಸ್ಗಳು ಸೊ ನಮಗೆ ವರ್ಷಾನು ವರ್ಷನೂ ಅಫೆಕ್ಟ್ ಮಾಡುತ್ತಾ? ಸೊ ನಮಗೆ ಇದರಿಂದ ಸಕ್ಸಸ್ ಆಗೋದಕ್ಕೆ ಆಗೋದಿಲ್ವಾ? ಇದು ನಿಜವಾಗ್ಲೂ ಅಫೆಕ್ಟ್ ಆಗೋದು ಹೌದಾ ಅಂತ?
ಖಂಡಿತವಾಗ್ಲೂ ಸರ್.
ಓಕೆ.
ಅನ್ಹೀಲ್ಡ್ ಎಮೋಷನ್ಸ್ ಅಂತ ಬಂದಾಗ ಟ್ರಾಮಾಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ನನಗೇನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಡೈಲಿ ಅನ್ಇನ್ಸ್ಪೈರ್ಡು, ಇಲ್ಲಿಂದ ಎದ್ದು ಅಲ್ಲೋರ್ಗೆ ಹೋಗೋಕ್ಕೂ ಮನಸ್ಸಿಲ್ಲ ನನಗೆ, ಯಾಕೆ ಆ ಜಾಬ್ಗೆ ಹೋಗೋದು ಇಷ್ಟನೇ ಆಗಲ್ಲ.
ಹೌದು ಹೌದು ಕರೆಕ್ಟ್. <laughs>
ನಮಗೆ ಕೌನ್ಸ್ಲಿಂಗ್ ಬಂದವರು ಈ ಥರ ಮಾತುಗಳನ್ನ ತುಂಬ ಹೇಳ್ತಾರೆ.
ಹಾಂ
ಓಕೆ, ಯಾಕಂದರೆ ಅವ್ರು ಸಫರ್ ಮಾಡ್ತಿರ್ತಾರೆ ಪಾಪ.
ಹೌದು.
ಆದ್ರಿಂದ ಅದನ್ನು ನಾನು ಹೇಳೋದಂದರೆ definitely it is a traumas and you are one step away from disaster from life.
ಹ್ಞೂ okay.
ನೀವು ಯಾವಾಗ ಇದೇ ಥರ ಮೈಂಡ್ಸೆಟ್ಟಲ್ಲಿ ಇರ್ತೀರಾ, ಡೆಫಿನೆಟ್ಲಿ ನಿಮ್ಮ ಲೈಫನ್ನೇ ನೀವು ಕಳ್ಕೊಬಿಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಈಗ ಆಲ್ರೆಡಿ ಎಷ್ಟೋ ವರ್ಷಗಳನ್ನು ಕಳ್ಕೊಬಿಟ್ಟಿರ್ತೀವಿ, ಅದನ್ನು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದಾಗ ಇನ್ನೂ ಲೈಫು ನಾವು ಕಳ್ಕೊತಾನೆ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
This is called unhealed.
ಹ್ಞೂ ಹ್ಞೂ
ಮತ್ತು ನಮ್ಮ ಥಾಟ್ಸು ಬ್ಲಾಕೇಜಸ್ಸು ಸಪ್ರೆಸ್ಡ್ ಆದಾಗ ಅದು ವೆಕೇಟ್ ಆಗಲ್ಲ.
ಓಕೆ. ಹ್ಞೂ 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 ಹ್ಞೂ
ಓಕೆ, ಸೊ ನಾವು ಯಾವಾಗ ಥಾಟ್ಸು ಮತ್ತು ನಮ್ಮ ಎಮೋಷನ್ಸನ್ನು ಎಕ್ಸ್ಪ್ರೆಸ್ ಮಾಡಲ್ವೋ ಅದು ಸಪ್ರೆಸ್ ಆಗಿ ಬ್ಲಾಕೇಜಸ್ ಆಗುತ್ತೆ, ಅದೇ ಟ್ರಾಮಾಸ್ ಆಗಿ ಕನ್ವರ್ಟ್ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಸೊ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಇದು ಪ್ರಾಬ್ಲಮ್ಗೆ ಕ್ರಿಯೇಟ್ ಮಾಡುತ್ತೆ
ಓಕೆ. ಈ ಈ ಎಮೋಷನ್ಸ್ ಅನ್ನೋದಿದೆಯಲ್ಲ, ಇದು ನಮ್ಮ ಒಂದು ಎನರ್ಜಿಯನ್ನು ಕ್ಯಾರಿ ಮಾಡುತ್ತಲ್ಲ, ಸೊ ಇದು ಕೂಡ ಅಫೆಕ್ಟ್ ಆಗುತ್ತಾ ಮೇಡಮ್? ಅಂದರೆ ಈಗ ತುಂಬ ಜನರು ನೀವು ಹೇಳಿದ್ರಿ ಎನರ್ಜಿನೇ ಇರೋದಿಲ್ಲ ಅಂತ. ಈ ಈ ರೇಖಿ ಮುಖಾಂತರ ಈ ಥರದ ಎಮೋಷನ್ಸ್ಗಳನ್ನು ಅಥವಾ ಅನ್ಹೀಲ್ಡ್ ಎಮೋಷನ್ಸ್ಗಳನ್ನು ನಾವೇನಾದರೂ ರಿಮೂವ್ ಮಾಡಿಕೊಂಡ್ರೆ ನಮ್ಮ ಲೈಫ್ಗೆ ಒಂದು ಒಳ್ಳೆ ಎನರ್ಜಿ ಸಿಗೋಕೆ ಕಾರಣ ಆಗುತ್ತಾ ಹೇಗೆ ಅಂತ?
ಖಂಡಿತವಾಗ್ಲು.
ಓಕೆ.
ಒಂದ್ಸಲ ಒಬ್ಬ ರಾಜ ಎರಡು ಈಗಲ್ಗಳನ್ನು ತಗೊಬರ್ತಾನೆ, ತುಂಬ ಬೆಲೆ ಬಾಳುವಂಥ ಈಗಲ್ಗಳು.
ಹ್ಞೂ ಹ್ಞೂ
ಅದು ಏನಂತಾರೆ, ಈ ರಾಜವೈಭೋಗ ಅಂತಾರಲ್ಲ, ಅದು ನೋಡಿದ್ರೇ ಅಷ್ಟು ಗಮ್ಮತ್ತಿರುತ್ತೆ ಮತ್ತು ಅಷ್ಟು ಚೆನ್ನಾಗಿರ್ತವೆ.
ಹ್ಞೂ
ಆ ಥರದ ಈಗಲ್, ಮರಿ ಈಗಲ್ಗಳನ್ನು ತಗೊಬಂದು ಸಾಕ್ತಾ ಇರ್ತಾನೆ.
ಓಕೆ.
ಒಂದು ಹಾರ್ತಾ ಇರುತ್ತೆ, ಚೆನ್ನಾಗಿ ಹಾರ್ತಾ ಇರುತ್ತೆ, ಒಂದು ಕೂತಿದ ಹತ್ರನೇ ಕೂತಿರುತ್ತೆ.
ಹ್ಞೂ
ನೋಡ್ತಾನೆ, ಆರು ತಿಂಗಳು, ಎಂಟು ತಿಂಗಳು, ಎರಡು ವರ್ಷ ನೋಡ್ತಾನೆ, ಇದು ಯಾಕೆ ಹಾರ್ತಾನೆ ಇಲ್ವಲ್ಲ, ಏನು ಮಾಡೋದು ಅಂತ ಹೇಳಿ ಮಾಮೂಲಿ ಅವ್ರದ್ದು ಏನಿದೆ ಡಂಗೂರ ಬಾರಿಸ್ತಾರೆ, ಯಾರು ಇದನ್ನ ಹಾರಿಸ್ತಾರೆ ಅವ್ರಿಗೆ ನಾನು ಗಿಫ್ಟನ್ನು ಕೊಡ್ತೀನಿ, ಅವ್ರಿಗೆ ನಾನು ಏನಾದರೂ ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ
ಅದರಲ್ಲಿ ಒಬ್ಬ ಬರ್ತಾನೆ, ಒಬ್ಬ ಬಂದು ಅದು ಹಿಂಗೆ ತಿರುಗ್ ತಿರ್ಗೋದ್ರಲ್ಲಿ ಹಾರೋಗುತ್ತದು.
ಹ್ಞೂ ಓಕೆ.
ಸೊ ರಾಜ ಕೇಳ್ತಾನೆ, ಇಷ್ಟು ಎರಡು ವರ್ಷದಿಂದ ನಾನು ಏನು ಮಾಡಿದ್ರು ಹಾರದೇ ಇರೋಂಥ ಈಗಲೂ ಒಂದು ಕ್ಷಣದಲ್ಲಿ ಹೆಂಗಪ್ಪ ಹಾರ್ತು ಅಂತ.
ಹ್ಞೂ ಹ್ಞೂ
ಅದಕ್ಕೆ ಅವನು ಹೇಳ್ತಾನೆ, ಹಾರಿಸ್ತವನು, ಏನಿಲ್ಲ, ಅದು ಕೂತಿದ್ ಕೊಂಬೆ ಕೊಡದೆ ಅದು ಹಾರೋಯ್ತು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಲೈಫು ಅದೇ ಥರ, ನಾವೇನೋ ಒಂದು ಹೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಿ, ಅದೇ ನಮ್ಮನ್ನ ಪ್ರಾಬ್ಲಮ್ಗೆ ಈಡ್ ಮಾಡ್ತಾ ಇರುತ್ತೆ.
ಹೌದು
ಅದು ಬಲ್ಕ್ ಆಗ್ತಾ ಹೋಗುತ್ತೆ, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು.
ಹ್ಞೂ
ಬಟ್ ಬೇಸ್ ಏನು ಅದೊಂದೇ, ನಾವು ಹಿಡಿದಿಟ್ಕೊಂಡಿರುವಂತಹ ಅನ್ಹೀಲ್ಡ್ ಎಮೋಷನ್.
ಹೌದು ಹೌದು. ಓಕೆ.
ಸೊ ಒಂದ್ಸಲ
ಅಂದರೆ ಎಮೋಷನ್ಸು ಎನರ್ಜಿನ ಕ್ಯಾರಿ ಮಾಡುತ್ತೆ ಅಂತ.
ಡೆಫಿನೆಟ್ಲಿ ಎಮೋಷನ್ಸ್ ಎನರ್ಜಿನ ಕ್ಯಾರಿ ಮಾಡುತ್ತೆ, ನಮ್ಮ ಸೋಲು ಅದಕ್ಕೆ ಪ್ರತಿಕ್ರಿಯಿಸ್ತಾ ಇರುತ್ತೆ.
ಓಕೆ ಓಕೆ
ಸೊ ನಾವು ಒಂದ್ಸಲ ಅದನ್ನ ಹಿಂಗೆ ಬಿಟ್ವಿ ಅಂದ್ರೆ ಈ ಎಲ್ಲ ರಿಲೀಸ್ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಡ್ದಿಟ್ಕೊಂಡಿರೋದು ನಾವೇನೆ, ಬಟ್ ಬ್ಲೇಮ್ ಮಾಡೋದು ಸೊಸೈಟಿನ, ಬ್ಲೇಮ್ ಮಾಡೋದು ಲೈಫನ್ನ, ಬ್ಲೇಮ್ ಮಾಡೋದು ಕರ್ಮನ, ಬ್ಲೇಮ್ ಮಾಡೋದು ನಮ್ಮ ಜೀವನದಲ್ಲಿ ಬರ್ತಾ ಇರೋಂಥ ಹೋಗ್ತಾ ಇರೋಂಥ ಜನಗಳನ್ನು ಅಲ್ವಾ?
ಎಸ್ ಹ್ಞೂ ಹೌದು. ಹ್ಞೂ
ಆದ್ರಿಂದ ಫಸ್ಟು ಅದನ್ನ ನಾವು ಬಿಡಬೇಕು. ಆವಾಗ ನಮ್ಮ ಲೈಫಲ್ಲಿ ಆ ಒಂದು ಸನ್ನಿವೇಶಗಳಿಂದ ಆಚೆ ಬಂದಾಗ ಡೆಫಿನೆಟ್ಲಿ ಅನ್ಹೀಲ್ಡ್ ಎಮೋಷನ್ಸು ಹೀಲ್ ಆಗಿ ನಮ್ಮ ಒಂದು ಏನು ನಮ್ಮ ಜೀವನದಲ್ಲಿ ನಾವು ಬಯಸ್ತಾ ಇದ್ದೀವಿ ಅದಕ್ಕೆ ಕಾರ್ಯರೂಪಕ್ಕೆ ತರಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ ಹ್ಞೂ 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 ಓಕೆ
ಎನರ್ಜಿ ಅಂತ ಬಂದಾಗ ಯಾವ ಥರ ಎನರ್ಜಿ ಅಂತ ಅಂದರೆ ನಮ್ಮಲ್ಲಿ ಎಮೋಷನ್ಸು ಕಾಯಿಲೆಗಳಿಗೆ ಈಡಾಗುವಂತೆ ಟರ್ನ್ ಆಗುತ್ತೆ.
ಹ್ಞೂ
ಇದನ್ನು ನಾವು ಲಾಸ್ಟ್ ಎಪಿಸೋಡ್ಸಲ್ಲೂ ಮಾತಾಡಿದ್ದೀವಿ. ನೀವು ತುಂಬ ಅಸಿಡಿಟಿ ಇದೆ, ಪ್ರಾಬ್ಲಮ್ ಇದೆ ಅಂದರೆ ನಿಮ್ಮ ಎಮೋಷನ್ಸ್ನ ಸಪ್ರೆಸ್ ಮಾಡಿರೋದ್ರಿಂದ ಅದು ಅಸಿಡಿಟಿಗೆ ಟರ್ನ್ ಆಗ್ತಾ ಇರುತ್ತೆ.
ಓಕೆ ಹ್ಞೂ ಓಕೆ
ಮತ್ತು ಸ್ಟ್ರೆಸ್ಸನ್ನು ನೀವು ತುಂಬ ಸಪ್ರೆಸ್ ಮಾಡ್ತಾ ಇದ್ದರೆ ಅದು ಮೈಗ್ರೇನ್ ಆಗಿ ಟರ್ನ್ ಆಗುತ್ತೆ.
S S S
okay, back pain ಅಂತ ಬಂದಾಗ ನೀವು ಯಾರ ಹತ್ರನೂ ನನ್ ಇದು ನನ್ನ ಪ್ರಾಬ್ಲಮ್ಮು ನಾನು ಹೇಳ್ಕೊಳಕ್ಕಾಗಲ್ಲ ಅಂತ ಬಂದು ನೀವೇ ಕೊರಗ್ತಾನೆ ಇದ್ದಾಗ ಅದು ಬ್ಯಾಕ್ ಪೇನ್ ಆಗಿ ಸ್ಟಾರ್ಟ್ ಆಗುತ್ತೆ. So emotions carry energy.
ಹ್ಞೂ Okay
Energy ಅಂದರೆ ಏನು? ನಾವು ಅನುಭವಿಸ್ತಾ ಇರೋವಂಥದ್ದಲ್ವಾ? ಸೊ ಪೇನ್ಸ್ ಆಗಿ ಟರ್ನ್ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಆದ್ರಿಂದ ಯಾವುದೇ ಥರ ಎಮೋಷನ್ಸನ್ನು ಯಾವತ್ತೂ ಸಪ್ರೆಸ್ ಮಾಡಬೇಡಿ. ನಿಮ್ಗೆ ಆ ಥರ ಆಗ್ತಾ ಇದೆ, ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಂದ್ರೂ ಜಸ್ಟ್ ಒಂದು ಪೇಪರು ಪೆನ್ ತಗೊಂಡು ಚೆನ್ನಾಗೆಲ್ಲ ಬರೆದು ಸುಟ್ಬಿಡಿ.
ಓಕೆ
ಸಪ್ರೆಸ್ ಮಾಡಿದ್ರೆ ಅದಕ್ಕೆ ಇನ್ನೂ ಡಬಲ್ ನೀವು ವ್ಯಥೆ ಪಡ್ತೀರ, ಅದಕ್ಕಿಂತ ಇನ್ನೂ ದೊಡ್ಡ ಕಾಯಿಲೆ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ emotions ಯಾವಾಗಲೂ ಎನರ್ಜಿನ ಕ್ಯಾರಿ ಮಾಡುತ್ತೆ.
okay okay
ಆ್ಯಂಡ್ ನಮ್ಮ ಸೋಲು ಇಲ್ಲಿ ಬಂದಿರೋವಂಥದ್ದು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ, ಅದನ್ನ ನಾವು ಗ್ರೋ ಮಾಡಕ್ ಬಿಡದೆ ಈ ಥರ ಸಪ್ರೆಸ್ ಮಾಡ್ತಾನೆ ಇದ್ರೆ definitely ನಾವು ಇನ್ನೂ ಪ್ರಾಬ್ಲಮ್ಗೆ ಸಿಗಾಕೋತಾ ಇರ್ತೀವಿ.
okay yes yes ಕರೆಕ್ಟ್ ಕರೆಕ್ಟ್. ಈಗ ಒಂದು ಟಿಪ್ಸ್ ಕೊಡೋಣ ನಮ್ಮ ಕಾರ್ಯಕ್ರಮದಲ್ಲಿ. ಏನಾದರೂ ಒಂದು ಎಮೋಷನ್ಸನ್ನು ಇನ್ಸ್ಟೆಂಟ್ ವೇಯಲ್ಲಿ ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಕಡೆಯಿಂದ ಒಂದು ಟಿಪ್ಸ್ ಬಂದರೆ ಅದನ್ನು ಸುಮಾರು ಜನ ಫಾಲೋ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನೀವೇ ಅದನ್ನು ಹೇಳಿದ್ರೆ ಚೆನ್ನಾಗಿರುತ್ತೆ ಮೇಡಮ್. ಒಂದು ಟಿಪ್ಸನ್ನು ಕೊಡ್ಬೋದಾ ಅಂತ?
ಖಂಡಿತ ಎಮೋಷನ್ಸನ್ನು ಇನ್ಸ್ಟೆಂಟ್ ಆಗಿ ಈಗ ಹೇಳ್ತಿದ್ವಲ್ಲ, ಕೂತಿದ ಹತ್ರನೇ ಕೂತಿರೋದು, ಏನು ಮಾಡೋಕ್ಕೂ ಎನರ್ಜಿ ಇಲ್ಲ ಅಂದಾಗ ಒಂದು ರೌಂಡು ಒಂದು ಯಾವುದಾದ್ರೂ ಒಂದು ಜ್ಯುವೆಲ್ರಿ ಶಾಪು ಒಂದು ರೌಂಡ್ ಹಾಕ್ಕೊಂಡು ಜಸ್ಟ್ ಒಂದು ಬೆಳ್ಳಿ ಕಾಯಿನನ್ನು ತಗೊಬನ್ನಿ.
ಓಕೆ ಹ್ಞೂ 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 ಓಕೆ
ಅಲ್ಲಿ ತುಂಬ ಹೈಯೆಸ್ಟ್ ಎನರ್ಜಿ ಇರುತ್ತೆ ಜ್ಯುವೆಲ್ರಿ ಶಾಪಲ್ಲಿ.
ಓಕೆ ಓಕೆ
ನಿಮ್ಗೆ ಏನು ಮಾಡೋಕ್ಕೂ ಮನಸ್ಸಿಲ್ಲ, ಯಾಕೋ ತುಂಬ ಸ್ಟಬನ್ ಆಗೋಗಿದ್ದೀನಿ, ಮೈಂಡ್ ರಿಫ್ರೆಶ್ ಆಗ್ತಿಲ್ಲ ಅಂದಾಗ ಆ ಥರದ ಜಾಗಕ್ಕೆ ಹೋಗಿ, ಯಾವುದಾದ್ರೂ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋಗಿ ಒಂದು ಬೆಳ್ಳಿ ನಾಣ್ಯನ ತಗೊಂಡು ಮನೆಗೆ ಬನ್ನಿ.
ಹ್ಞೂ ಓಕೆ
ನೀವೊಂದು ಆ ಎನರ್ಜಿನ ಕ್ಯಾರಿ ಮಾಡ್ತೀರ. ಇದು ಒಂದು.
ಓಕೆ ಹಾಂ ಹಾಂ
ಎರಡನೇದು, ನಿಮ್ಮನ್ನ ನೀವು ನೇಚರ್ಗೆ ಎಕ್ಸ್ಪೋಸ್ ಮಾಡಬೇಕು. ನಾವು ಯಾವಾಗ ಒಂದೇ ರೂಮಲ್ಲಿ ಒಂದೇ ಮನೆಯಲ್ಲಿ ಬಾಗ್ಲಾಕೊಂಡು ಕೂತ್ಕೊಂಡ್ಬಿಡ್ತೀವಿ, ನಮ್ಮ ಎನರ್ಜಿ ಅಲ್ಲಿಗೆ ಸ್ಥಗಿತ ಆಗ್ತಾ ಇರುತ್ತೆ.
ಓಕೆ ಹ್ಞೂ ಹ್ಞೂ
ಲೈಕ್ ನಿಂತಿರೋ ನೀರು, ಸ್ಟ್ಯಾಗ್ನೆಂಟ್ ವಾಟರ್, ಅದರಲ್ಲಿ ಎನರ್ಜಿ ಇರಲ್ಲ, ಹರಿತಾ ಇರೋ ನೀರಲ್ಲೇ ಎನರ್ಜಿ ಇರೋದು.
ಓಕೆ ಓಕೆ
ಸೇಮ್ ವೇ ನಮ್ಮ ಎಮೋಷನ್ಸು, ನಮ್ಮ ಎನರ್ಜಿ ಸಹ. ಯಾವಾಗ ನಾವು ಕೂತಲ್ಲೇ ಕೂತ್ಬಿಡ್ತೀವಿ, ನಿಂತಲ್ಲೇ ನಿಂತ್ಬಿಡ್ತೀವಿ, ಬ್ರೈನ್ ವರ್ಕ್ ಆಗಲ್ಲ. ಸೊ ಫ್ರೆಶ್ ಹೇರ್ಗೆ ಹೋಗ್ಬೇಕು, ನೇಚರ್ ಜೊತೆ ಮಿಂಗಲ್ ಆಗಬೇಕು.
ಹ್ಞೂ ಹ್ಞೂ ಎಸ್
ಫ್ಲವರ್ ಶಾಪು ಸರ್, ಜಸ್ಟ್ ಹೋಗಿ ಒಂದು ರೋಸ್ ತಗೊಬಂದ್ರು ಅಷ್ಟೇ, ನೀವು ನೋಡಿ ನಿಮ್ಮ ಮುಖದಲ್ಲಿ ಎಷ್ಟು ಸ್ಮೈಲ್ ಬರುತ್ತೆ ಅಂತ.
ಹ್ಞೂ ಹೌದು ಹೌದು.
ಓಕೆ, ಸೊ ಫ್ಲವರಲ್ಲಿ ಪ್ರಾಣ ಇರುತ್ತೆ, ನೇಚರಲ್ಲಿ ಪ್ರಾಣ ಇರುತ್ತೆ.
ಹ್ಞೂ
ನಿಮ್ಮ ಪ್ರಾಣನ ಅದು ಉತ್ತೇಜಿಸುತ್ತೆ, ನಿಮಗೆ ಚೈತನ್ಯ ತಂದ್ಕೊಡುತ್ತೆ.
ಎಸ್ ಕರೆಕ್ಟ್.
ಮತ್ತೆ ಹರಿಯುವಂತಹ ನೀರುಗಳು, ವಾಟರ್ ಫಾಲ್ ಹೋಗಿ ವಾಟರ್ ಫಾಲಲ್ಲಿ ಸ್ವಲ್ಪ ಮಿಂದು ಅಂಥದ್ದಿರ್ಬೋದು, ಅಲ್ಲಿ ಹೋದಾಗ ಏನಾಗುತ್ತೆ, ನಿಮ್ಮ ಔರಾ ಕ್ಲೆನ್ಸ್ ಆಗುತ್ತೆ.
ಹ್ಞೂ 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 ಓಕೆ.
ಸೊ ಇಮಿಡಿಯೇಟು ನೀವು ಆ ಒಂದು ಸ್ಟ್ಯಾಗ್ನೆಂಟ್ ಮೈಂಡಿಂದ ಆಚೆ ಬಂದು, ನೀವು ವೆಕೇಶನ್ ಮುಗಿಸ್ಕೊ ಬಂದ್ಮೇಲೆ ನೋಡಿ ಯಾರನ್ನಾದ್ರೂ ಅವ್ರು ಎಷ್ಟು ತೇಜಸ್ಸಿಂದ ಕೆಲಸ ಮಾಡ್ತಿರ್ತಾರೆ.
ಹೌದು ಹೌದು ಹೌದು
ಯಾಕಂದ್ರೆ ಅಲ್ಲೊಂದು ರಿಫ್ರೆಶ್ಮೆಂಟ್ ಇರುತ್ತೆ. ಎರಡು ವರ್ಷ ಮೂರು ವರ್ಷ ದುಡಿಸ್ದವ್ರನ್ನೇ ದುಡಿಸ್ತಾ ಇದ್ರೆ ನಿಮ್ಗೇನು ರಿಸಲ್ಟು ಬರ್ತಾ ಇರಲ್ಲ ಅಲ್ಲಿ.
ಕರೆಕ್ಟ್. ಹ್ಞೂ
ಸೊ ಎನಿ ಟೈಮ್ ನಿಮ್ಗೆ ಆ ಥರ ಸಪ್ರೆಸ್ ಆದಾಗ ಒಂದು ಈ ಥರ ನೇಚರ್ಗೆ ಎಕ್ಸ್ಪೋಸ್ ಮಾಡೋದಾಗಿರ್ಬೋದು, ಅಥವಾ ಒಂದು ಎನರ್ಜಿನ ಗ್ರಾಸ್ಪ್ ಮಾಡ್ಕೊಂಡು ಬಂದಿರೋದಿರ್ಬೋದು, ಈ ಥರ ಒಂದು ಪ್ರಾಕ್ಟೀಸಸ್ಸನ್ನು ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ.
ಓಕೆ.
ಈವನ್ ಮಕ್ಳಿಗೂ ಅಷ್ಟೇ, ಸುಮ್ಮನೆ ಅಳ್ತಾ ಇರ್ತಾರೆ ಅಳ್ತಾ ಇರ್ತಾರೆ, ಮನೇಲೇ ಕೂಡ ಹಾಕಿರ್ತಾರೆ.
ಹ್ಞೂ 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 ಹ್ಞೂ
ಮಕ್ಕಳನ್ನ ಸ್ವಲ್ಪ ನೇಚರ್ಗೆ ಎಕ್ಸ್ಪೋಸ್ ಮಾಡಿ. ನಾವು ಮಕ್ಕಳಲ್ಲಿ ಎನರ್ಜಿ ಬೂಸ್ಟಪ್ ಮಾಡೋಕ್ಕೆ ಐದು ಥರ ಹೇಳ್ಕೊಡ್ತೀವಿ.
ಓಕೆ.
ಒಂದು ನೀರು, ಸ್ವಿಮ್ಮಿಂಗ್ ಪೂಲ್ಗೆ ಹಾಕಿ ಅಂತ ಹೇಳ್ತೀವಿ.
ಹ್ಞೂ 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 ಹೌದು ಹೌದು.
ಮತ್ತೊಂದು ಮಡ್ ಬಾತ್, ಅವ್ರಿಗೆ ಅರ್ತ್ ಎನರ್ಜಿ ತಾಗಬೇಕು ಮೈಗೆ, ಮಡ್ ಬಾತ್ ಮಾಡಿಸಿ ಅಂತ ಹೇಳ್ತೀವಿ.
ಹ್ಞೂ ಕರೆಕ್ಟ್. ಹ್ಞೂ
ಮತ್ತೊಂದು ಫೈರ್ ವಾಶ್, ನಾವು ದೃಷ್ಟಿ ಅಂತ ಏನು ತೆಗಿತೀವಲ್ಲ ಅಗ್ನಿಯಿಂದ, ಅದು ಅದು ಅವರನ್ನು ತುಂಬ ಕ್ಲೆನ್ಸು ಮಾಡುತ್ತೆ, ಎನರ್ಜೈಸು ಮಾಡುತ್ತೆ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹಾಂ ಓಕೆ,
ಮಕ್ಕಳು ತುಂಬ ನಿಮಗೆ ಯಾಕೋ ಸಪ್ಪಗಾಗೋಗಿದ್ದಾನಲ್ಲ, ಆ್ಯಕ್ಟಿವ್ ಇಲ್ವಲ್ಲ ಅಂತ ಅನ್ನಿಸ್ದಾಗ ಅದನ್ನು ಮಾಡಿದಾಗ ಅವ್ರ ಚೈತನ್ಯ ಜಾಸ್ತಿ ಆಗುತ್ತೆ. ಈ ಥರ ನೀವು ಇನ್ಸ್ಟೆಂಟಾಗಿ ನಿಮ್ಮ ಎನರ್ಜಿನ, ನಿಮ್ಮ ಎಮೋಷನ್ಸನ್ನು ಚೇಂಜ್ ಮಾಡ್ಕೋಬೋದು.
ಜಾಸ್ತಿ ಆಗುತ್ತೆ. ಓಕೆ ಓಕೆ ಸೂಪರ್ ಮೇಡಮ್. ಈಗ ಸುಮಾರು ಜನರ ಪ್ರಶ್ನೆ, ರೇಖಿ ಮೂಲಕ ಎಮೋಷನ್ಸನ್ನು Healing ಮಾಡ್ಕೋಬಹುದಾ, ಇದು ಆಗುತ್ತಾ ಅಂತ ಕೇಳ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ?
ಖಂಡಿತ ನಾವು ರೇಖಿ ಫಸ್ಟ್ ಲೆವೆಲಲ್ಲೇ ನಮ್ಮ ಹೀಲಿಂಗ್ ಪಾಯಿಂಟ್ಸ್ ಅಂತ ಏನಿರುತ್ತೆ, ನಮ್ಮ ಮೆರಿಡಿಯನ್ ಸಿಸ್ಟಮ್ ಹೀಲಿಂಗ್ ಪಾಯಿಂಟ್ಸಲ್ಲಿ ಅದನ್ನು ಹೀಲ್ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತೀವಿ.
ಹ್ಞೂ
ಆ್ಯಂಡ್ ಎಮೋಷನ್ಸ್ ಅಂತ ಬಂದಾಗ ಏನಾಗುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅಲ್ವಾ.
ಓಕೆ. ಹ್ಞೂ
ಎಮೋಷನ್ಸ್ ಅಂದರೆ ನಾನು ನೀವು ಚೆನ್ನಾಗಿ ಮಾತಾಡ್ತಾ ಇರೋವಂಥದ್ದು, ಸೊ ಬಾಂಧವ್ಯ ಇರುವಂಥದ್ದು.
ಹೌದು.
ಅಲ್ಲಿಗೆ ಅವ್ರಿಗೆ ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ ಅಂದಾಗ ಸಪ್ರೆಸ್ ಆಗ್ತಾರೆ.
ಕರೆಕ್ಟ್.
ಸೊ ಆ ಎಕ್ಸ್ಪೆಕ್ಟೇಷನನ್ನು ಬಿಟ್ಟು ನಿಮ್ಮ ಮೇಲೆ ನೀವು ಯಾವ ಥರ ಎನರ್ಜಿನ ಸ್ಪೆಂಡ್ ಮಾಡ್ಬೋದು, ನಿಮ್ಮ ಗೋಲ್ಸ್ ಕಡೆ ಹೇಗೆ ನಿಮ್ಮ ಎನರ್ಜಿನ ಸ್ಪೆಂಡ್ ಮಾಡ್ಬೋದು, ಅದನ್ನು ನಾವು ಹೇಳ್ಕೊಡ್ತೀವಿ.
ಹಾಂ ಕರೆಕ್ಟ್. ಹಾಂ ಓಕೆ.
ಅದು ಅವ್ರ ಲೈಫಲ್ಲಿ ಹೆಲ್ಪ್ ಆಗುತ್ತೆ.
S
so definitely emotions healing ಅಂತ ಬಂದಾಗ Reiki is the best way to heal your emotions.
okay.
So ನಮ್ಮ ಪ್ರೋಗ್ರಾಮ್ಸ್ಗೆ ಬಂದಿರೋರು ಜಸ್ಟ್ ಏನಂದರೆ ಒಂದೂವರೆ ಎರಡು ವರ್ಷದಿಂದ ಭಯ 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 ಅಂತ ಮನೇಲೇ ಇದ್ದಂಥ ಒಂದು ಲೇಡಿ ಪ್ರೋಗ್ರಾಮ್ಗೂ ಬಂದಿಲ್ಲ.
ಹ್ಞೂ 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 ಓಕೆ
ಈವನ್ ನನಗೆ ವಿಡಿಯೋ ಕಾಲಲ್ಲೂ ಕನೆಕ್ಟ್ ಆಗಿಲ್ಲ ಅವರು ಭಯದಿಂದ.
ಓಕೆ. ಹಾಂ ಹಾಂ
ಸೊ ಜಸ್ಟ್ ಅವ್ರ ಫೋಟೋ ಕಳಿಸಿದ್ರು, ದೀಕ್ಷೆ ಕೊಟ್ಟೆ, ಪ್ರಾಕ್ಟೀಸ್ ಮಾಡೋದನ್ನ ವಾಯ್ಸ್ ಮೆಸೇಜಲ್ಲೇ ಕೊಟ್ಟೆ. ಅವರು ವಾಯ್ಸ್ ಮೆಸೇಜಲ್ಲೂ ಮಾತಾಡಿದ್ದು, ಕಾಲು ಮಾಡಿ ಮಾತಾಡಿಲ್ಲ.
ಹ್ಞೂ ಹ್ಞೂ
Just twenty one days healing ಮಾಡ್ಕೊಂಡಿದ್ದು.
ಓಕೆ.
ಇವತ್ತು she can walk ಮೂರು ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಒಬ್ಬರೇ ನಡ್ಕೊಂಡು ಹೋಗ್ತಾರೆ. ಮಕ್ಕಳನ್ನ ಸ್ಕೂಲಿಂದ ಕರ್ಕೊಬರ್ತೀನಿ, ಕರ್ಕೊಬಂದು ಬಿಡ್ತೀನಿ ಮೇಡಮ್, ನಂಗೆ ಅದೇ ದೊಡ್ಡ ಸಮಸ್ಯೆ ಆಗಿದ್ದಿದ್ದು, ಭಯದಿಂದ ಮನೆಯಿಂದ ಆಚೆ ಹೋಗದೆ ಮಕ್ಕಳನ್ನೇ ನೋಡ್ಕೋತಾ ಇರಲಿಲ್ಲ ನಾನು ಅಂತ. ಸಿ ಇದೆಲ್ಲ ಸಣ್ಣ ಪುಟ್ಟದು ಅನ್ನಿಸ್ಬೋದು, ಬಟ್ ಅವ್ರ ಲೈಫಲ್ಲಿ ಎಷ್ಟು ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ ಆ ಭಯ ಅನ್ನೋದು.
ಹ್ಞೂ ಹ್ಞೂ
ನೇಚರ್ಗೆ ಎಕ್ಸ್ಪೋಸ್ ಆಗೋಕ್ಕಾಗಲ್ಲ, ಜನಗಳ ಜೊತೆ ಮಾತಾಡೋಕ್ಕಾಗಲ್ಲ, ಕನೆಕ್ಟಿವಿಟಿ ಇರಲ್ಲ, ಮನೆಗಳಲ್ಲಿ ಸಂಬಂಧಗಳು ಹಾಳಾಗ್ತಾ ಇರುತ್ತೆ, ಹೆಲ್ತ್ ಹಾಳಾಗ್ತಾ ಇರುತ್ತೆ.
ಹೌದು ಹೌದು ಹೌದು. ಕರೆಕ್ಟ್.
ಸೊ ಅವ್ರಿವತ್ತು ಯಾವುದೇ ನಿಮ್ಮ ವಿಡಿಯೋ ನೋಡಿನೂ ಹೇಳ್ತಾರೆ, ನಾನು ತುಂಬಾ ಪುಣ್ಯ ಮಾಡಿದ್ದೆ ಮೇಡಮ್ ನಿಮ್ ನೀವು ನನಗೆ ಸಿಕ್ಕಕ್ಕೆ, so thanks to Sandeep sir ಅಂತಲೂ ಎಷ್ಟೋ ಸಲ ಮೆಸೇಜ್ ಮಾಡಿದ್ದಾರೆ.
ಹೌದು. ಹಾಂ ಹಾಂ ಹಾಂ. ಹೌದು. <laughs> ಓಕೆ ಓಕೆ.
ಸೊ ಈ ಥರ ಅವ್ರಿಗೆ ಆ ಎಮೋಷನ್ಸನ್ನು ರಿಲೀಸ್ ಮಾಡೋಕ್ಕೆ ರೇಖಿ ಶಕ್ತಿ ತುಂಬ ಹೆಲ್ಪ್ ಮಾಡುತ್ತೆ.
ಈ ಬಾಡಿ ಸಫರಿಂಗ್ ಅಂತ ಕರಿತೀವಲ್ಲ, ಕೆಲವೊಂದು ಕಾಯಿಲೆಗಳಿರುತ್ತೆ ಕೆಲವೊಬ್ಬರಿಗೆ, ಅದು ಉಲ್ಬಣ ಆಗೋದಕ್ಕೂ ಕೂಡ ನೀವು ಹೇಳಿರೋ ಮಾತಲ್ಲಿ ನನಗನ್ನಿಸ್ತಿದೆ ಈ ಥರ ಎಮೋಷನ್ಸ್ಗಳನ್ನ ಕ್ಯಾರಿ ಮಾಡ್ಕೊಂಡೇ ಹೋಗೋದು, ಅನ್ಹೀಲ್ಡ್ ಎಮೋಷನ್ಸೇ ಕಾರಣ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು,
ಸೊ ಎಲ್ಲೋ ಒಂದು ಕಡೆ ಹೊಸ ಕಾಯಿಲೆಗಳು ಹುಟ್ಟೋದಕ್ಕೂ ಕಾರಣ ಆಗುತ್ತೆ ಮೇಡಮ್?
ಖಂಡಿತ ಆಗುತ್ತೆ.
ಹ್ಞೂ ಹ್ಞೂ
ಕಾಯಿಲೆ ಹುಟ್ಟಕ್ಕೆ ಅಂತ ಹೇಳಿ ಈ ಟ್ರಾಮಾಸ್ ಅಂತ ಏನು ಹೇಳ್ತೀವಿ ನಾವು ಯಾವಾಗ್ಲೂ, ಸಿಕ್ಸ್ ಟು ಸಿಕ್ಸ್ ಇಯರ್ಸ್ವರೆಗೂ ಆ ಮಕ್ಕಳದು ಮೋಲ್ಡಿಂಗ್ ಏಜಲ್ಲೇ ಅವೆಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು six to Six ಇಯರ್ಸ್ವರೆಗೂ ಮಕ್ಕಳನ್ನ ಯಾವ ಥರ ಬೆಳೆಸ್ತೀರೋ ಅವ್ರು next sixty years of life ಹಂಗೆ ನಡೆಯುತ್ತೆ.
okay okay.
ನೀವು ಯಾವ ಥರ ಎಮೋಷನ್ಸನ್ನು ಫೀಡ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಭಯದಿಂದ ಇದ್ದೀರಾ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ತುಂಬ ಜನ ಪೇರೆಂಟ್ಸ್ ಕಾಲ್ ಮಾಡ್ತಾರೆ, ಪಾಪ ಕೆಲ್ಸಗಳು ಹೊಟ್ಟೋಗ್ಬಿಡ್ತಾರೆ, ಮನೇಲಿ ಒಬ್ಬೊಬ್ಬರನ್ನೇ ಬಿಟ್ಟು ಹೊಟ್ಟೋಗ್ಬಿಡ್ತಾರೆ, ಅವ್ರಿಗೆ ಅದು ಅರಿವಾಗೋ ಅಷ್ಟರಲ್ಲೇ ಎಲ್ಲ ಕಳ್ಕೊಂಬಿಟ್ಟಿರ್ತಾರೆ.
ಹೌದು. ಕರೆಕ್ಟ್
ಸೊ ನಿನ್ನೆ ನಮ್ಮ ಇವರೊಬ್ರು ಲಾ ಕಾಲ್ ಮಾಡಿದ್ದು, she was saying, ನನ್ನ ಮಗಳಿಗೆ ಹದಿಮೂರುವರೆ ವರ್ಷ, ನಾನು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೊಟ್ಟೋಗ್ಬಿಡ್ತಿದ್ದೆ, ಮನೆಯಲ್ಲಿ ಅವಳನ್ನ ತುಂಬ ಹೊಡಿಯೋರು, ಚಿವುಟೋರು, ಫೇಸ್ ಎಲ್ಲ ಗಾಯ ಆಗಿದೆ ಮಗುಗೆ, ಅದು ಹೆಣ್ಮಗು, ಮನ್ ಬೆನ್ನಲ್ಲೆಲ್ಲ ಮಾರ್ಕಿದೆ ಹೊಡೆದಿರೋದು.
ಕರೆಕ್ಟ್. ಹ್ಞೂ ಓಕೆ.
ಸೊ ಅವಳು ಇವತ್ತು ಎಕ್ಸ್ಪೋಸ್ ಆಗ್ತಾ ಇಲ್ಲ, ರೂಮಲ್ಲಿ ಇರ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಸಾಂಗ್ ಹಾಡ್ತಾಳೆ, ಎಲ್ಲ ಮಾಡ್ತಾಳೆ, ತುಂಬ ಟ್ಯಾಲೆಂಟೆಡ್ ಇದ್ದಾಳೆ, ಆದರೆ ಮನೆಯಿಂದ ಆಚೆ ಬರಲ್ಲ.
ಹಾಂ ಹಾಂ. ಹೌದು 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 ಹೌದು.
ಡೆಫಿನೆಟ್ಲಿ ಇದು ಹೇಗೆ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ ಹೇಳಿ?
ಹ್ಞೂ
ಅದು ಅದೇ ಥರ ಬೆಳೆದಾಗ ಅದೇನು ಅವ್ರ ಜೀವನದ ಗುರಿಗಳನ್ನು ಹೇಗೆ ಮುಟ್ತಾರೆ ಅವರು ಅಲ್ವಾ?
ಹೌದು ಹೌದು ಹೌದು.
ಸೊ ನಮ್ಮ ಎಮೋಷನ್ಸು ಮತ್ತು ನಮ್ಮ ಎನರ್ಜಿ, ಬಾಡಿ ಸಫರಿಂಗು ಎಲ್ಲವೂ ಇಂಟರ್ ಕನೆಕ್ಟ್ ಆಗಿರುತ್ತೆ.
ಹ್ಞೂ ಸುಮಾರು ಜನ ಹೆಂಗೆ ಅಂದರೆ ಮೇಡಮ್, ಕೆಲವೊಬ್ಬರು ಪಾಸ್ಟ್ ಎಮೋಷನ್ಸ್ ಅಂತ ಇಟ್ಕೊಂಡಿರ್ತಾರೆ.
ಹೌದು
ನನ್ನ ಲೈಫಲ್ಲಿ ಏನೂ ಆಗೋದೇ ಇಲ್ಲ, ನನ್ನ ನಂದು ಕರ್ಮನೇ ಹಿಂಗಿದೆ, ಆಮೇಲೆ ಏನು ಮಾಡಿದ್ರು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಹಾಗೆ ಹೀಗೆ ಬರೀ ನೆಗೆಟಿವ್ ಥಾಟ್ಸಲ್ಲೇ ಇರ್ತಾರೆ ಅವರು.
ಹೌದು ಹೌದು.
ಅದೊಂದು ದೊಡ್ಡ ಎಮೋಷನ್ಸ್ ಅಂತ ನಾನು ಅನ್ಕೊಂತೀನಿ. ಈಗ ಈ ರೇಖೆಯನ್ನು ಮಾಡೋದ್ರಿಂದ ಅಥವಾ ನಿಮ್ಮ ಕ್ಲಾಸಸ್ಗಳಿಗೆ ಜಾಯಿನ್ ಆಗೋದ್ರಿಂದನೂ ಕೂಡ ಇದರಿಂದ ಹೊರಗೆ ಬರೋಕ್ಕಾಗುತ್ತಾ? ಅದು ಹೊರಗೆ ಬರೋದಾದ್ರೆ ಹೆಂಗೆ ಹೊರಗೆ ಬರೋದು ಮೇಡಮ್?
ಸೊ ಯಾರು ಆ ಥರ ಅನ್ಕೋತಾರೆ ಅಂದರೆ ಅವ್ರ ಲೈಫಲ್ಲಿ ಏನು ಪಾಸಿಟಿವಿಟಿನೇ ನೋಡದೇ ಇದ್ದಾಗ ಅಥವಾ ಪಾಸಿಟಿವನ್ನು ಗಮನಿಸದೇ ಇದ್ದಾಗ ಆ ಥರ ಅನ್ಕೋತಾರೆ.
ಹ್ಞೂ
ಸೊ ಮೊನ್ನೆ ರೀಸೆಂಟಾಗಿ ಒಂದು ಮೂವಿ ನೋಡಿದೆ, ಜೂನಿಯರ್ ಅಂತ ಹೇಳಿ, ಅದರಲ್ಲಿ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ how ಕರ್ಮ ಹಿಟ್ಸ್ ಅಂತ.
ಹೌದು. ಹ್ಞೂ ಹ್ಞೂ
ಮತ್ತೆ ನೀವು ಯಾವುದಕ್ಕಾದ್ರೂ ಗ್ರ್ಯಾಟಿಟ್ಯೂಡನ್ನು ತಿಳಿಸಿಲ್ಲ ಅಂದಾಗ ಹೇಗೆ ಅದು ನಿಮಗೆ ಎಫೆಕ್ಟ್ ಆಗುತ್ತೆ ಅಂತ.
okay okay okay
ಆ ಹೀರೋದು ಕನ್ಸರ್ನ್ ಏನಂದ್ರೆ, ಮಗುವಿಂದ ನಮ್ಮಪ್ಪ ನನ್ನ ಜೊತೆ ಇದ್ದ, ನನ್ನನ್ನು ಏನೂ ಎಕ್ಸ್ಪೀರಿಯನ್ಸ್ ಮಾಡಕ್ ಬಿಟ್ಟಿಲ್ಲ, ಎಲ್ಲಾನು ತಾನೇ ಮಾಡ್ತಿದ್ದ, ನಾನು ಅಳೋದನ್ನು ಅವನೇ ಹತ್ಬಿಡ್ತಿದ್ದ ಅನ್ನೋದು concept ಇತ್ತು.
okay okay ಹಾಂ.
ಸೊ ಅದು ತೀರಾ ನಡೀತಾ ನಡೀತಾ ಏನಾಯ್ತು ಅಂದ್ರೆ, ಕೊನೆಗೆ ಅವ್ರ ತಂದೆಗೆ ಮರುವಿನ ಮರುವು ಬಂದು ಮಗನ್ನೇ ಮರ್ತು ಬಿಟ್ರು.
ಓ ಹೋ ಹೋ
See, when you don't say thanks to your life, ಅಥವಾ ನಿಮ್ಮ ಲೈಫಲ್ಲಿ ಇರೋದಕ್ಕೆ ನೀವು thank you ಹೇಳಿಲ್ಲ ಅಂದಾಗ ಕ್ರಮೇಣ ಅದು ನಮ್ಮಿಂದ ದೂರ ಆಗ್ಬಿಡುತ್ತೆ.
ಹಾಂ ಹಾಂ S Correct.
It's a best example ಅಂತ ಹೇಳ್ಬೋದು.
ಹ್ಞೂ
ಇದು ಮೂವಿ ಅಂತ ಹೇಳ್ತಾ ಇರೋದಲ್ಲ, ವಾಸ್ತವ ಇದು ಆಗಿರೋದು ಉಂಟು.
ಓಕೆ. ಹ್ಞೂ ಹ್ಞೂ
ತುಂಬ ಜಾಬ್ಗಳಿಗೆ ಮಾಡ್ತಿರ್ತಾರಲ್ಲ, ಜಾಬಲ್ಲಿ ಇದೇನಿಲ್ಲ, ಇದೇನು ಮಾಡೋಕ್ಕಾಗ್ತಿಲ್ಲ, ಇಲ್ಲೇನು ಬೆಳೆಯೋಕ್ಕಾಗ್ತಿಲ್ಲ ಅಂದರೆ one or the other way ಅವ್ರು ಹೊರಗಡೆ ಬರ್ತಾರೆ ಅಲ್ಲಿಂದ.
ಹೌದು ಹೌದು. ಹ್ಞೂ
ಅವರೇ ಟರ್ಮಿನೇಟ್ ಮಾಡ್ತಾರೆ, ಇಲ್ಲ ಹಿಂದೆ ಮುಂದೆ ನೋಡಿದ್ರೆ ಇವರೇ ಏನಾದರೂ ಮಾಡ್ಕೊಂಡು ಕೆಲಸ ಬಿಟ್ಟು ಬರ್ತಾರೆ. ಆಮೇಲೆ ಏನು ಮಾಡ್ತೀರ ಅಲ್ವಾ?
ಹೌದು.
Then health, body. So ಬಾಡಿಗೆ ನಾವು ಯಾವಾಗಲೂ thank you ಮಾಡಿಲ್ಲ ಅಂದರೆ back to back back to back ನಾವು ಎಮೋಷನ್ಸನ್ನು ಬ್ಲಾಕ್ ಮಾಡಿಕೊಂಡು ಹೆಲ್ತ್ ಇಶ್ಯೂಸನ್ನು ನಾವು ಸಫರ್ ಮಾಡ್ತಾ ಇರ್ತೀವಿ.
Correct correct correct. ಹ್ಞೂ ಹ್ಞೂ
ಓಕೆ, ಸೊ ಈ ಥರ ಆಗದೆ ಇರಬೇಕು ಅಂದರೆ ಸೊ ಒಂದು ಬೆಸ್ಟ್ ಪ್ರಾಕ್ಟೀಸ್ ಏನಂದರೆ ಡೈಲಿ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಒಂದಕ್ಕೆ thank you, ಇದನ್ನು ನಾವು ಗ್ರ್ಯಾಟಿಟ್ಯೂಡ್ ಜಾರ್ ಅಂತ ಕರಿತೀವಿ. ಡೈಲಿ ಒಂದು ವಿಷಯನ ನೀವು thank ಮಾಡಿ ಅದರಲ್ಲಿ ಬರೆದು ಹಾಕುವಂಥದ್ದು.
ಓಕೆ ಓಕೆ ಓಕೆ
ಓಕೆ, ಸೊ ಇವತ್ತು ಯಾವುದಾದ್ರೂ ದಿನದಲ್ಲಿ ಎಷ್ಟೋ ಇರುತ್ತೆ ನಾವು ಎಣಿಸ್ಕೊಂಡ್ರೆ ಅಟ್ಲೀಸ್ಟ್ ಒಂದನ್ನ ಪಿಕ್ ಮಾಡುವಂಥದ್ದು ನೋಡಿ.
ಹೌದು. ಹ್ಞೂ ಹ್ಞೂ ಓಕೆ.
ಸೊ ದುಡ್ಡಿಲ್ಲ ಅಂದಾಗ ಈ ಚೀಟಿ ನಿಮಗೆ ಸಿಕ್ಕಿದ್ರೆ ಏನಾಗುತ್ತೆ?
ಹೌದು.
You express that gratitude.
S S S.
So ನಿಮಗೆ ಇನ್ನಷ್ಟು ಬರೋಕ್ಕೆ ಹೆಲ್ಪ್ ಆಗುತ್ತೆ.
ಹಾಂ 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 ಹಾಂ
ಓಕೆ, ಸೊ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ ಬಗ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ you can write, see I am so grateful for my partner who is helping me to grow, who is cooperating with me, who is understanding me, ಈ ಥರ.
ಹಾಂ okay.
ಸೊ ಯಾವಾಗಲೂ ಒಂದ್ಸಲ ಸಣ್ಣ ಪುಟ್ಟದು ಲೈಫಲ್ಲಿ ನಡೀತಾ ಇರುತ್ತೆ ಸರ್, ಬಟ್ ಅದನ್ನೇ ಹಿಡ್ಕೊಂಡು ಮುಂದಕ್ಕೆ ಹೋಗೋದಲ್ಲ, ನಾವು ಎಷ್ಟು ಬೇಗ ಅದನ್ನು ಬಿಟ್ಟು ಮುಂದಕ್ಕೆ ಹೋಗ್ತೀವಿ ಅನ್ನೋದು ಲೈಫ್.
ಹೌದು. ಕರೆಕ್ಟ್. ಹೌದು
ನಾವು ಅದನ್ನೇ ಹಿಡ್ಕೊಂಡಿದ್ರೆ ಡೆಫಿನೆಟ್ಲಿ ಲೈಫು ಅಲ್ಲೇ ಸ್ಟ್ಯಾಗ್ನೆಂಟ್ ಆಗುತ್ತೆ.
ಹೌದು ಹೌದು ಹೌದು.
ನಾವು ಎಷ್ಟು ಬೇಗ ಅದನ್ನು ರಿಲೀಸ್ ಮಾಡಿ ಏನು ವರ್ಕ್ ಆಗುತ್ತೆ ಅದ್ರ ಕಡೆ ಮುಂದೆ ಹೋಗಬೇಕು.
ಹ್ಞೂ
ನನ್ನ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ ಅಂದರೆ ಒಂದ್ಸಲ ನಿಂತು ನೋಡಿ, ಇಲ್ಲಿವರೆಗೂ ಹೇಗೆ ಬಂದ್ರಿ ಮತ್ತೆ ನೀವು?
ಹೌದು. ಹ್ಞೂ ಹ್ಞೂ
ಯಾವುದೋ ಒಂದು ಪಾಸಿಟಿವ್ ಎನರ್ಜಿಯಿಂದ ತಾನೇ ಮುಂದೆ ಬಂದಿರ್ತೀರಾ, ಅದನ್ನು ಕಂಡುಹಿಡಿಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಸೊ ಡೈಲಿ ಈ ಥರ ಒಂದು ಚೀಟಿನ ಬರೆದು ನೀವು ಹಾಕಿದಾಗ ನಿಮ್ಮ ಜಾರ್ಗಳು ಇದೆಲ್ಲ ಈ ಥರದ್ದು ನಮ್ದೊಂದು ಹತ್ತು ಜಾರ್ ಇದೆಯೇನೋ, ಮಂತ್ಲಿ ಒಂದೊಂದು ಜಾರ್ ಥರ ಮಾಡ್ಕೊಂಡು ಹೋಗ್ಬೋದು ನೀವು.
ಓಕೆ ಓಕೆ. ಓಹೋ.
Any time you get suppressed, ನನ್ನ ಲೈಫಲ್ಲಿ ಏನೂ ಆಗ್ತಿಲ್ಲ, ನನಗೆ ಪ್ರಾಬ್ಲಮ್ ಆಗ್ತಿದೆ, ಅದರಲ್ಲಿ ಎರಡು ಮೂರು ಚೀಟಿ ಓದಿ ನೋಡಿ ಸಾಕು, ನಿಮ್ಮ ಎನರ್ಜಿ ಹೆಂಗೆ ಚೇಂಜ್ ಆಗುತ್ತೆ, ನಿಮ್ಮ ಕಾನ್ಷಿಯಸ್ ಹೆಂಗೆ ಚೇಂಜ್ ಆಗುತ್ತೆ, ಸಬ್ ಕಾನ್ಷಿಯಸ್ ಲೆವೆಲಲ್ಲಿ ಎಷ್ಟು ಚೇಂಜಸ್ ಬರುತ್ತೆ ಅಂತ.
ಓಕೆ. ಹ್ಞೂ ಹ್ಞೂ ವಾ ವಾ.
ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನು ಹೇಳಬೇಕಂದ್ರೆ, ನಮ್ಮ ಕ್ಲೈಂಟ್ ಒಬ್ಬರು she was ಹನ್ನೆರಡು ಗಂಟೆ ರಾತ್ರಿನಲ್ಲಿ ಲಿಟ್ರಲಿ ಅಂದರೆ ಲೈಕ್ ಫ್ರೆಂಡ್ಸ್ ಥರ ಇದ್ದಿದ್ದು, ಕಾಲ್ ಮಾಡಿ ಅಳ್ತಾ ಇದ್ದಾರೆ ಅಳ್ತಾ ಇದ್ದಾರೆ, ಯಾಕೆ ಅಳ್ತಾ ಇದೆಯಾ, ಏನಾಯಿತು ಅಂದರೆ, ಸೊ ಅವಳಿಗೇನೋ ಕನ್ಸು ಬಂದಿತ್ತು.
ಹ್ಞೂ ಹ್ಞೂ
ಏನಂದರೆ ತುಂಬ ಅಳ್ತಿದ್ದೀನಿ ಕನಸಲ್ಲಿ, ನಾನು ಒಂದು ಜಾಬ್ಗೋಸ್ಕರ ತುಂಬ ಪರಿಸ್ತ ಪರಿ ಪರಿತಪಿಸ್ತಿದ್ದೆ, ತುಂಬ ಅಳ್ತಾ ಇದ್ದೀನಿ, ಆ ಜಾಬು ನನ್ನಲ್ಲಿ ಇದೆ ಈಗ, ಆದರೆ ಯಾಕೆ ಅಳ್ತಾ ಇದ್ದೀನಿ ಗೊತ್ತಾಗ್ತಾ ಇಲ್ಲ ಅಂತ.
ಓಕೆ ಓಕೆ.
ಸೊ ಅದಾದಮೇಲೆ ನಾನು ಹೇಳಿದೆ, ನಿನಗೆ ಜಾಬ್ ಬಗ್ಗೆ ಏನಾದರೂ ನೆಗೆಟಿವ್ ಥಿಂಕಿಂಗ್ಸ್ ಬರ್ತಾ ಇದೆಯಾ ನೋಡು.
ಹಾಂ ಹಾಂ ಹಾಂ
ಹೌದು, ಈಗ ಲಾಸ್ಟ್ ಒನ್ ವೀಕಿಂದ ತುಂಬ ಪ್ರೆಷರ್ ಆಗೋಗಿದೆ, ಟೆನ್ಷನ್ ಆಗ್ತಾ ಇದೆ, ತುಂಬ ಪ್ರೆಷರ್ ಆಗ್ತಿದ್ದಾರೆ, ಅದಕ್ಕೆ ಬೈಕೋತಾ ಇದ್ದೀನಿ ನಾನು ಅಂತ.
ಓಕೆ. ಹ್ಞೂ
ಸೊ ನಮ್ಮ ಸಬ್ಕಾನ್ಷಿಯಸ್ ಹೆಂಗೆ ಹೆಲ್ಪ್ ಮಾಡುತ್ತೆ ಅಂದರೆ, ನೀನು ಒಂದು ಟೈಮಲ್ಲಿ ಏನಕ್ಕೆ ಪರಿತಪಿಸ್ತಿದ್ದೆ, ಅದು ನಿನ್ನ ಕೈಯಲ್ಲಿ ಇದೆ ಇವತ್ತು, ಆದರೆ ನಿನ್ನ ಹತ್ರ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಇಲ್ಲ, ಅದರಿಂದ ಆಚೆ ಬರೋಕ್ಕೆ ನೀನು ನೋಡ್ತಾ ಇದೀಯ.
ಹೌದು ಹೌದು. ಹ್ಞೂ ಹ್ಞೂ
ಸೊ ನಮಗೆ ಕನಸುಗಳು ಬರೋದು ನಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಇರೋದು.
ಹ್ಞೂ.
ಸೊ ಅದು ನಿನಗೆ ಹಿಂಟ್ ಕೊಡ್ತಾ ಇದೆ, ಇದು ಇಷ್ಟು ಇದನ್ನಷ್ಟು ಬೇಗ ನಿನ್ನಿಂದ ದೂರ ಆಗುತ್ತೆ, ಮತ್ತೆ ಅದೇ ಸಿಚುಯೇಷನ್ಗೆ ಹೋಗ್ತೀಯ, ಮತ್ತೆ ಜಾಬ್ ಬೇಕು ಅಂತ ಹತ್ಕೊಂಡು ಕೂತ್ಕೋತೀಯ.
ಹಾಂ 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 ಕರೆಕ್ಟ್ ಕರೆಕ್ಟ್
ಆದ್ರಿಂದ ಸೊ ರೆಕಗ್ನೈಸ್ it. ನಿಮಗೆ universe one or the other way connection ಕೊಡ್ತಾ ಇರುತ್ತೆ. ನೀವು ಹೇಗೆ ಬೆಳಿಬೋದು, ನಿಮ್ಮ ಹತ್ರ ಏನು ಸೋರ್ಸ್ ಇದೆ ಬೆಳೆಯೋಕ್ಕೆ, ನಿಮಗೆ ಬೇಕಾಗಿರೋದನ್ನ ಹೇಗೆ ಪಡ್ಕೋಬೋದು ಅಂತ ಅದನ್ನು ರೆಕಗ್ನೈಸ್ ಮಾಡದೆ ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಇನ್ನೂ ಕಂಪ್ಲೇಂಟ್ಸ್ ಲೂಪ್ಗೆ ಹೋಗ್ತಾ ಇರ್ತೀವಿ ನಾವು.
ಓಕೆ ಹ್ಞೂ ಎಸ್ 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 ಖಂಡಿತ ಮೇಡಮ್. ನೋಡಿ, ರೇಖಿಯನ್ನು ಕಲಿಯೋದ್ರಿಂದ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ನಾವು ಪ್ರತಿ ಸಲ ಹೇಳ್ತಾನೆ ಇರ್ತೀವಿ. ಅಂದರೆ ಸುಮಾರು ಜನ ಎಲ್ಲೆಲ್ಲೋ ಹೋಗಿ ಎಷ್ಟೆಷ್ಟೋ ದುಡ್ಡನ್ನು ಕಳ್ಕೊತಾರೆ, ಎಷ್ಟೆಷ್ಟೋ ಸಮಯವನ್ನು ವೇಸ್ಟ್ ಮಾಡ್ತಿರ್ತಾರೆ. ಆದರೆ ನಮ್ಮ ಬದುಕಿಗೆ ಏನು ಬೇಕು ಅದನ್ನು ಯಾರೂ ಕೂಡ ಮಾಡ್ತಿರೋದಿಲ್ಲ. ನಾನು ಹೇಳೋದು ಒಂದು ಅರ್ಧ ಗಂಟೆನೋ ಒನ್ ಅವರು ಪ್ರತಿಯೊಬ್ಬರು ಕೂಡ ರೇಖಿಯನ್ನು ಮನೆಯಲ್ಲಿ ಮಾಡಿಕೊಂಡ್ರೆ ಬಹುಶಃ ಯಾವ ಕಷ್ಟನೂ ಅವ್ರಿಗೆ ಬರೋದಿಲ್ಲ. ಕಷ್ಟ ಬರ್ತಾ ಇದ್ರೂ ಕೂಡ ಅದನ್ನು ದೂರೀಕರಿಸೋದಕ್ಕೆ ಇದೊಂದು ವೇ ನಮಗೆ ಸಿಗುತ್ತೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾದ್ರಿ. ಸೊ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ರಿ. ನಾನು ಮ್ಯಾನಿಫೆಸ್ಟೇಷನ್ ಬಗ್ಗೆ ಕೇಳಿದೆ, ಎಮೋಷನ್ಸ್ಗಳ ಬಗ್ಗೆ ಮಾತಾಡಿದೆ. ಸೊ ಇವೆರಡರ ಬಗ್ಗೆನೂ ಸೊ ನಿರರ್ಗಳವಾಗಿ ಮಾತಾಡಿದ್ರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ madam. Thank you, thank you, thank you, thank you.
Thank you, thank you so much for everyone sir. Thank you.
Yes, ನೋಡಿ ವೀಕ್ಷಕರೇ, ಪ್ರತಿಯೊಂದಕ್ಕೂ thanks ಅನ್ನೋದು ಇರಬೇಕು, ಪ್ರತಿಯೊಂದಕ್ಕೂ ಎಮೋಷನ್ಸ್ ಇರಬೇಕು. ಆದರೆ ಅದನ್ನು ಹೇಗೆ ಕ್ಯಾರಿ ಮಾಡಬೇಕು ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ಏನಾದರೂ ಅಂದ್ಕೊಳ್ಳಿ, ಅದು ಖಂಡಿತ ಆಗುತ್ತೆ. ಅದನ್ನು ಅದನ್ನು ರೈಟ್ ವೇಯಲ್ಲಿ ಅಂದ್ಕೋಬೇಕು. ಸೊ ನಿಮ್ಮೊಳಗಡೆ ತುಂಬ ಕಷ್ಟ ಇರ್ಬೋದು, ಎಮೋಷನ್ಸು ಪದೇ ಪದೇ ನಿಮಗೆ ತೊಂದರೆ ಮಾಡ್ತಾ ಇರ್ಬೋದು. ಆದರೆ ಅದನ್ನು ಕೂಡ ಸರಿಯಾದ ವೇ ಅಲ್ಲಿ ಇಡ್ಸ್ಕೊಂಡ್ರೆ ನಿಮ್ಗೆ ಖಂಡಿತ ಕಷ್ಟಗಳು ಬರೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.